ಆ, ದಿನಾಂಕ ಹದಿನೈದು ಅಂದರೆ ನಾಳೆ ಸೋಮವಾರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಕರ್ನಾಟಕ ಸರ್ಕಾರದಿಂದ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಈ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಕೋಲಾರ ಜಿಲ್ಲೆಯಿಂದ ಹತ್ತು ಯುವಕರುಗಳು, ಅಂದರೆ ಬೈಕರ್ಸ್, ಅವರುಗಳನ್ನು ಈಗಾಗಲೇ ನಾವು ಆಯ್ಕೆ ಮಾಡಲಾಗಿದ್ದು, ಆ ಹತ್ತು ಜನ ಯುವಕರು ಬೈಕ್ ಮುಖಾಂತರ ಈಗ ಎರಡೂವರೆ ಗಂಟೆ ನಾವು ಚಾಲನೆ ಕೊಟ್ಟಿದ್ದೀವಿ. ಸಂಜೆ ಐದು ಐದೂವರೆ ಅಷ್ಟೊತ್ತಿಗೆ ಬೆಂಗಳೂರನ್ನ ಸೇರ್ತಾರೆ. ಆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಬೆಂಗಳೂರನ್ನ ಸೇರುವಾಗ ಅವ್ರ ಜೊತೆಯಲ್ಲಿ ಪೊಲೀಸ್ ಎಸ್ಕಾರ್ಟ್ಸ್ ಇರ್ತಾರೆ ಮತ್ತು ನಾವು ಈ ಆರೋಗ್ಯ ಸಿಬ್ಬಂದಿಯನ್ನು ಕೂಡ ಜೊತೆಯಲ್ಲಿ ಕಳಿಸ್ತಾ ಇದ್ದೀವಿ. ಅವರು ಬೆಂಗಳೂರಿಗೆ ಸುರಕ್ಷಿತವಾಗಿ ಸೇರುವವರೆಗೂ ನಮ್ಮ ಜವಾಬ್ದಾರಿ. ಈಗಾಗಲೇ ನಾವೆಲ್ಲ ರೈಡರ್ಸ್ಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಯಾವ ರೀತಿ ರಸ್ತೆಯಲ್ಲಿ ಹೋಗಬೇಕು, ನಿಯಮ ಪಾಲಿಸಬೇಕು, ಓವರ್ ರೈಡ್ ಮಾಡಬಾರ್ದು, ಓವರ್ಟೇಕ್ ಮಾಡಬಾರ್ದು, ಆಮೇಲೆ ರೆಕ್ಲೆಸ್ ಡ್ರೈವಿಂಗ್ ಎಲ್ಲ ಮಾಡಬಾರ್ದು ಅನ್ನುವಂಥ ಆ, ಒಂದು ಸೂಚನೆಗಳನ್ನು ಕೂಡ ನಾವು ಈಗಾಗಲೇ ನಮ್ಮೆಲ್ಲ ರೈಡರ್ಸ್ಗಳಿಗೆ ಕೊಟ್ಟಿದ್ದೇವೆ. ಇಲ್ಲಿಂದ ಪ್ರಾರಂಭ ಆಗುತ್ತೆ. ಈಗ ಮೂರು ಗಂಟೆ ಇಲ್ಲಿಂದ ಹೊರಟ್ರೆ ಬಹುಶಃ ಆ, ಐದು ಐದೂವರೆ ಒಳಗಡೆ ಇವರೆಲ್ಲರೂ ಕೂಡ ಸುರಕ್ಷಿತವಾಗಿ ಅಲ್ಲಿ ಸೇರ್ತಾರೆ. ಹೋಗುವಾಗ ಏ, ನಮ್ಮ ಈ ಪ್ರಜಾಪ್ರಭುತ್ವದ ಸಂದೇಶವನ್ನು ಸಾರಿಸ್ಕೊಂಡು, ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂಷನ್, ಸಂವಿಧಾನದ ಪ್ರಿಯಾಂಬಲನ್ನು ಕೂಡ ಘೋಷಣೆ ಮಾಡ ಅಂದರೆ ಘೋಷಣೆ ಮಾಡೋದಿಲ್ಲ, ಪ್ಲೆಕಾರ್ಡ್ ಇಟ್ಕೊಂಡಿರ್ತಾರೆ ಕೋಲಾರದ್ದು. ನಾಳೆ ರಾಜ್ಯದಲ್ಲಿ ಪ್ರಾಯಶಃ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಈ ಎಲ್ಲ ರಾಜ್ಯಾದ್ಯಂತ ಬರ್ತಕ್ಕಂಥ ಮುನ್ನೂರ ಹತ್ತು ಏನು ಬೈಕರ್ಸ್ ಇದ್ದಾರೆ, ರೈಡರ್ಸ್ ಇದ್ದಾರೆ, ಅವ್ರ ಜೊತೆಲಿ ಅವರು ರೈಡ್ ಮಾಡ್ತಾರೆ, ಜಾಥಾ ಮಾಡ್ತಾರೆ. ಜಾಥಾ ಮಾಡಿ ದೊಡ್ಡ ರಾಜ್ಯ ಮಟ್ಟದ ಕಾರ್ಯಕ್ರಮ ಅಲ್ಲಾಗುತ್ತೆ. ನಮ್ಮ ಕೋಲಾರದಲ್ಲೂ ಕೂಡ ನಾಳೆ ವೇದಿಕೆ ಕಾರ್ಯಕ್ರಮ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆಗ್ತದೆ. ಈ ಕಾರ್ಯಕ್ರಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇತರ ಎಲ್ಲ ಇಲಾಖೆ, ನಮ್ಮ ಯುವಜನ ಮತ್ತು ಕ್ರೀಡಾ ಇಲಾಖೆಯವರೆಲ್ಲ ಸೇರಿಕೊಂಡು ಜಿಲ್ಲಾ ಆಡಳಿತದ ಒಟ್ಟುಗೂಡಿ ಈ ಒಂದು ಬೈಕ್ ರ್ಯಾಲಿ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ.
ನೀವು ಅದ್ದೂರಿಯಾಗಿ ಚಾಲನೆ ಕೊಟ್ಟಿದ್ದೀರಿ ಸರ್, ನೀವೇ ಬೈಕ್ ಚಾಲನೆ ಮಾಡಿ.
ಏಕೆಂದರೆ ಈ ಬೈಕು ಅನ್ನೋದು ನಮಗೆ ನಮ್ಮ ಈ ಯಂಗರ್ ಡೇಸ್ ಜ್ಞಾಪಕ ಬಂದ್ಬಿಡ್ತದೆ. ಹಾಗಾಗಿ ನಾವೆಲ್ಲ ಐಡಿಯಲ್ ಜಾವಾ ಜಾವಾ ಮೋಟರ್ ಓಡಿಸಿ ಅಭ್ಯಾಸ ಇರೋದ್ರಿಂದ ಇವತ್ತು ಹೇಳಿದ್ರು ಬೈಕ್ ರ್ಯಾಲಿ ಇನಾಗ್ರೇಷನ್ ಬನ್ನಿ ಅಂತ. ಕಾರಲ್ಲಿ ಬರೋದು ಸಹಜ. ಹಾಗಾಗಿ ನಾನು ಹೇಳಿದೆ ಬೈಕ್ ಕೊಟ್ಟರೆ ಬಂದ್ಬಿಡ್ತೀನಿ ಅಂತ. ಸೊ ಬೈಕ್ನಲ್ಲೇ ಬಂದು ನಾವು ಎಸ್ ಪಿ ಅವರು ಬೈಕ್ನಿಂದ ಬೈಕ್ ರ್ಯಾಲಿಗೆ ಬೈಕ್ನಿಂದನೇ ಬಂದು ಅದಕ್ಕೆ ಭಾಳ ಗೌರವಪೂರ್ಣವಾಗಿ ನಾವು ಆ, ಬ- ಚಾಲನೆಯನ್ನು ಕೊಟ್ಟಿದ್ದೇವೆ ಅಂತ ಅನ್ಕೊಂಡು ಔಚಿತ್ಯಪೂರ್ಣ ಅಂತ ಅನ್ಸುತ್ತೆ ನನಗೆ. ಅಲ್ಲ ಬೃಂದ ಅಂತ ಅದು ನಮ್ಮ ಜಿಲ್ಲೆಯ ಒಂದು ವಿಶೇಷ. ಆ, ಹೆಣ್ಮಗಳು ಅವಳು, she is a professional bike rider. ಆಮೇಲೆ ಈ ಒಂದು ದಿನಾಚರಣೆ ಉದ್ದೇಶ ಏನಪ್ಪ ಅಂದರೆ ಪ್ರಜಾಪ್ರಭುತ್ವ ಅಂದರೆ ಇಲ್ಲಿ ಸಮಾನತೆ ಇರಬೇಕು, ಸೋದರತ್ವ ಇರಬೇಕು ಮತ್ತು ಇಲ್ಲಿ ಒಂದು ಸ್ವಾತಂತ್ರ್ಯದ ಒಂದು ಒಂದು ಮಹತ್ವವನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶ. ಸರ್ಕಾರ ಅದರೊಳಗಡೆ ಇದು ಒಂದು ಇನ್ನೊಂದು ಮುಖ್ಯವಾದ ಹಕ್ಕು ಏನಪ್ಪ ಅಂದರೆ, ನನ್ನ ಮತ ನನ್ನ ಹಕ್ಕು ಅನ್ನುವಂಥ ಒಂದು ಕ್ಯಾಚ್ ಲೈನ್ ಸ್ಲೋಗನ್ನು ಕೂಡ ಇದರೊಳಗೆ ಸೇರಿದೆ. ಬಹಳ ಅತ್ಯುನ್ನತವಾದ ಒಂದು ಸಂದೇಶವನ್ನು ಸಮಾಜಕ್ಕೆ ಸಾರಬೇಕು ಅನ್ನೋದು ಇದರ ಉದ್ದೇಶ.